ಶಾಲೆ ತಾಲೂಕಿನಲ್ಲಿ ಇದೇ ಮೊದಲನೇ ಬಾರಿಗೆ ಒಂದು ಹೊಸ ಪ್ರಯೋಗಾತ್ಮಕವಾಗಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಮತ್ತು ಎಸ್ ಯು ಎಸ್ ವಿ ಕಂಪ್ಯೂಟರ್ ವತಿಯಿಂದ ಒಂದು ಕೌ ಮಕ್ಕಳಿಗೆ ಬೇಸಿಗೆ ರಜಾದಲ್ಲಿ ಒಂದು ಕೌಶಲ್ಯ ತರಬೇತಿ ಕೇಂದ್ರನ ಇಲ್ಲಿ ಪ್ರಾರಂಭ ಮಾಡ್ತಾ ಇದ್ದೀವಿ ಇದರಲ್ಲಿ ಮಕ್ಕಳಿಗೆ ಎಲ್ಲ ವಿಧವಾದ ಚಟುವಟಿಕೆಗಳು ಅಂದರೆ ಮಕ್ಕಳ ಬಾಲ್ಯನೇ ಅದ್ಭುತವಾದದ್ದು ಮಕ್ಕಳಿಗೆ ಒಂದು ವಿಶೇಷವಾದ ಪ್ರತಿಭೆ ಇರುತ್ತೆ ಆ ಪ್ರತಿಭೆಯ ಅನಾವರಣ ಮಾಡಲಿಕ್ಕೆ ಒಂದು ನಾವೊಂದು ಶಿಬಿರನ ಇಲ್ಲಿ ಏರ್ಪಡಿಸಿದ್ದೀವಿ ಸುಮಾರು ಅರವತ್ತು ದಿನಗಳ ಕಾಲ ನಡೀತಕ್ಕಂಥ ಈ ಶಿಬಿರದಲ್ಲಿ ಎಲ್ಲ ಗೌರವಾನ್ವಿತ ಪೋಷಕರು ನಲವತ್ತು ಜನಕ್ಕೆ ಮಾತ್ರ ಆದ್ಯತೆ ಇರೋದರಿಂದ ತಾವು ಬಂದು ಇಲ್ಲಿ ನೋಂದಣಿ ಇದೇ ಪ್ರಪ್ರಥಮ ಬಾರಿಗೆ ಸಾರಿಗಾಮ ತಾಳದಲ್ಲಿ ಅರವತ್ತು ದಿನಗಳ ನಿರಂತರ ಕಲಿಕಾ ದೇಸಿಗೆ ಶಿಬಿರವನ್ನು ಆಯೋಜಿಸಲು ಹೆಮ್ಮೆ ಕೊಡುವಂತಹ ಹೆಚ್ಚಾಗಿದೆ ಇದು ದಿನಾಂಕ ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಆರಂಭಗೊಳ್ಳುತ್ತದೆ ಈ ಒಂದು ತರಬೇತಿ ಶಿಬಿರದಲ್ಲಿ ಕಂಪ್ಯೂಟರ್ ತರಬೇತಿ ಸ್ಪೋಕನ್ ಇಂಗ್ಲೀಷು ಮತ್ತು ವೈಲಿನ್ ನುಡಿಸುವ ತರಬೇತಿ ಚಿತ್ರಕಲೆ ಸುಗಮ ಸಂಗೀತ ಅಭ್ಯಾಸ ಪೇಪರ್ ಕ್ರಾಫ್ಟ್ಸು ಹಾಗೆ ಕರೋಕೆ ಹಾಡುಗಳಲ್ಲಿ ಹೇಗೆ ಆಡಬೇಕು ಅನ್ನೋದು ಮತ್ತು ಸಂಗೀತ ಪರಿಕರಗಳನ್ನು ಹೇಗೆ ನುಡಿಸಬೇಕು ಅನ್ನೋದು ಮತ್ತು ಮಕ್ಕಳಲ್ಲಿರ್ತಕ್ಕಂಥ ಕೌಶಲ್ಯವನ್ನು ಅನಾವರಣಗೊಳಿಸುವಂತಹ ಒಂದು ಹೊಸ ಪ್ರಯತ್ನ ಇದೆ ಇದಕ್ಕೆ ದಯಮಾಡಿ ಎಲ್ಲ ಪೋಷಕಋಂದರು ಮತ್ತು ಎಲ್ಲ ಶಾಲೆಯಲ್ಲಿ ವ್ಯಾಸಂಗ ಮಾಡ್ತಕ್ಕಂತಹ ಒಂದರಿಂದ ತರಬೇತಿ ವಿದ್ಯಾರ್ಥಿಗಳು ಬೇಗ ಇದನ್ನು ನೋಂದಾಯಿಸಿಕೊಂಡು ಈ ಒಂದು ಶಿಬಿರ ವಿನಂತಿಸಿಕೊಳ್ತೇವೆ ಇವತ್ತು ವಿಶಿಷ್ಟವಾದ ಒಂದು ಈ ತರಬೇತಿ ಕೇಂದ್ರಕ್ಕೆ ಈ ಒಂದು ತರಬೇತಿಗೆ ನೀವು ನೋಂದಣಿ ಮಾಡ್ಕೋಬೇಕು ಅಂತ ಅಂದ್ರೆ ಆನ್ಲೈನ್ ಅಲ್ಲೂ ಕೂಡ ಮಾಡ್ಕೋಬಹುದು ಮತ್ತೆ ಆಫ್ಲೈನ್ ಕೂಡ ಮಾಡ್ಕೋಬಹುದು ಒಂದಿಷ್ಟು ನಿರ್ಬಂಧಗಳು ಇರ್ತವೆ ಅಂದ್ರೆ ವಿಶೇಷ ಹದಿನೆಂಟು ವರ್ಷದ ಒಳಗಿನ ಮಕ್ಕಳು ಎಲ್ಲರೂ ಕೂಡ ಅಡ್ಮಿಷನ್ ಆಗ್ಬೋದು ಅಂದ್ರೆ ಒಂದನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ ಹತ್ತನೇ ಕ್ಲಾಸ್ ತನಕ ಓದ್ತಿರೋಂಥ ಎಲ್ಲ ಮಕ್ಕಳು ಕೂಡ ಅಡ್ಮಿಷನ್ ಮಾಡ್ಕೋಬೋದು ಇದರಲ್ಲಿ ಕೇವಲ ನಲವತ್ತು ವಿದ್ಯಾರ್ಥಿಗಳಿಗೆ ಮಾತ್ರ ಅವಕಾಶ ಕಲ್ಪಿಸಿದ್ವಿ ಮೊದಲ ಬಾರಿಗೆ ಮೊದಲು ಬಂದವರಿಗೆ ಮೊದಲ ಆದ್ಯತೆ ಇರ್ತದೆ ಮಕ್ಕಳಿಗೆ ದಿನನಿತ್ಯ ಒಂದು ಲಘು ಉಪಹಾರಗಳು ಕೊಡ್ತೀವಿ ಸೊ ಬೆಳಗ್ಗೆ ಸಮಯ ಬಂದ್ಬಿಟ್ಟು ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆವರೆಗೂ ಇರುತ್ತೆ ಈ ಒಂದು ಬೇಸಿಗೆ ಮಕ್ಕಳಿಗೆ ಪೂರಕವಾದ ವಾತಾವರಣವನ್ನು ಕಲ್ಪಿಸಲಾಗಿದ್ದು ಸದರಿ ಮಕ್ಕಳಿಗೆ ತಮ್ಮ ಕೌಶಲ್ಯಗಳನ್ನ ಅಭಿವೃದ್ಧಿ ಪಡಿಸುವಂತಹ ಒಂದು ಕಲಾತ್ಮಕವಾದ ಒಂದು ಕ ಚಟುವಟಿಕೆಯನ್ನು ನಾವು ಇಲ್ಲಿ ಕೈಗೊಂಡಿರ್ತೀವಿ ಸ್ಥಳ ಪೋಸ್ಟ್ ಆಫೀಸ್ ಬಿಲ್ಡಿಂಗ್ ಸಾಲಿಗ್ರಾಮ ಎಸ್ ಕಂಪ್ಯೂಟರ್ ಸೆಂಟರ್